Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತೊಂದು ವಿಶೇಷವಾದ ದೀಪಾರಾಧನೆ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ನಾವು ದೀಪಾವಳಿ ಅಂದ ತಕ್ಷಣನೇ ಕಳಸ ಇಡುವಂಥದ್ದು, ಅಮ್ಮನವ್ರಿಗೆ ಒಂದು ಅಲಂಕಾರ ಮಾಡುವಂಥದ್ದು, ಪೂಜೆ ಮಾಡುವಂಥದ್ದು ಅಂತ ಅಂದ್ಕೊಳ್ತೇವೆ. ಆದರೆ ದೀಪಾವಳಿ ಪೂಜೆಯಲ್ಲಿ ನಾವು ಲಕ್ಷ್ಮೀ ಕಳಸಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೇವೋ ನಾವು ದೀಪಾರಾಧನೆಗೂ ಕೂಡ ಅಷ್ಟೇ ಪ್ರಾಮುಖ್ಯತೆ ಕೊಡಬೇಕಾಗುತ್ತದೆ. ಅದರಲ್ಲೂ ವಿಶೇಷವಾಗಿ ಮಾಡುವಂಥ ದೀಪಾರಾಧನೆಗಳು ನಮ್ಮ ಜೀವನದಲ್ಲಿ ಒಂದು ಸುಖ, ಸಮೃದ್ಧಿ, ಸಂಪತ್ತು ಎಲ್ಲವೂ ಕೂಡ ಹೆಚ್ಚು ಮಾಡುವಂಥ ಒಂದು ಫಲಗಳು ಸಿಗ್ತಾ ಹೋಗುತ್ತದೆ. ಇವತ್ತು ಅಷ್ಟೇ ನಾನು ಈಗಾಗಲೇ ನಿಮಗೆ ಯಮ ದೀಪಾರಾಧನೆ ತಿಳಿಸ್ಕೊಟ್ಟಿದ್ದೇನೆ. ಆಮೇಲೆ ಲಕ್ಷ್ಮಿ, ಗಣೇಶ, ಸರಸ್ವತಿ ಅನುಗ್ರಹಕ್ಕಾಗಿ ಮಾಡುವಂಥ ದೀಪಾರಾಧನೆ ತಿಳಿಸ್ಕೊಟ್ಟಿದ್ದೇನೆ. ಇವತ್ತು ನಾನು ನಿಮಗೆ ಏನಪ್ಪ ಅಂದರೆ ಪಿತೃಗಳ ಅನುಗ್ರಹ ಜೊತೆಲಿ ಕುಲದೇವರ ಒಂದು ಆಶೀರ್ವಾದ ಸಿಗಬೇಕಾಗುತ್ತದೆ. ಹಾಗೇನೆ ಲಕ್ಷ್ಮಿಯ ಅನುಗ್ರಹ, ಈಗ ಮನೆಯಲ್ಲಿ ಒಂದು ಧನಾತ್ಮಕತೆ ಹೆಚ್ಚಾಗುವಂಥ ಒಂದು ಪರಿಹಾರ ಮಾಡಿಕೊಳ್ಳುವಂಥದ್ದು, ಅಂದರೆ ಮನೆಯ ಒಂದು ಕೆಟ್ಟ ದುಷ್ಟಗಳ ಪರಿ ಒಂದು ಪರಿಹಾರ ಮಾಡಿಕೊಳ್ಳುವಂಥದ್ದು, ಇವೆಲ್ಲವೂ ಕೂಡ ನಾವು ಈ ದೀಪಾರಾಧನೆಯಿಂದ ಮಾಡಿಕೊಳ್ಳಬಹುದು. ಮೊದಲು ನೀವು ಒಂದು ಮೂರು ರಂಗೋಲಿ ಹಾಕೋಬೇಕಾಗುತ್ತದೆ. ಇದನ್ನು ನೀವು ಎಲ್ಲಿ ಮಾಡಬೇಕು ಅಂತಂದರೆ ಆದಷ್ಟು ಈಗ ನೀವು ಲಕ್ಷ್ಮೀ ಕಳಸ ಇಟ್ಟು ಪೂಜೆ ಮಾಡ್ತಿಲ್ಲ, ಆಗ ನೆಲದ ಮೇಲೆ ಕೆಳಭಾಗದಲ್ಲಿ, ಈಗ ನೀವು ದೇವರ ಮನೆಯಲ್ಲೇ ಪೂಜೆ ಮಾಡ್ತಾ ಇದ್ದೀರಿ ಅಂದರೆ ಪರವಾಗಿಲ್ಲ, ಇದನ್ನ ನೀವು ನೆಲದ ಮೇಲೆ ಮಾಡಬೇಕಾಗುತ್ತೆ. ನೆಲದ ಮೇಲೆ ಅಂತಂದರೆ ಒಂದು ಮಣೆಯನ್ನು ಹಾಕಿ ನೆಲದ ಮೇಲೆ ಒಂದು ಮಣೆಯನ್ನು ಇಟ್ಟು ಮಣೆಯ ಮೇಲೆ ನಾವು ಈ ಥರ ಪುಟ್ಟ ಪುಟ್ಟ ಮೂರು ರಂಗೋಲಿಯನ್ನು ಹಾಕಿಕೊಂಡು ಪ್ಲೇಟನ್ನಾದರೂ ಉಪಯೋಗಿಸ್ಕೋಬೋದು, ಅಥವಾ ರಂಗೋಲಿಯ ಮೇಲೆ ನೀವು ಡೈರೆಕ್ಟಾಗಿ ನೀವು ವಿಳೆದೆಲೆನ ಇಟ್ಟು ನೀವು ಪೂಜೆ ಮಾಡಿಕೊಳ್ಳಬಹುದು. ಈಗ ಎಲ್ಲರಲ್ಲೂ ಕೂಡ ಹಿತ್ತಾಳೆ ಪ್ಲೇಟು ಸಿಗೋದಕ್ಕೆ ಕಷ್ಟ ಆಗುತ್ತೆ. ಆಗಾಗ ನೀವು ಏನು ಮಾಡ್ಬೋದಂದ್ರೆ ವಿಳೆದೆಲೆನೇ ಡೈರೆಕ್ಟಾಗಿ ನೀವು ಆ ರಂಗೋಲಿಯ ಮೇಲೆ ಇಟ್ಟು ನೀವು ದೀಪಾರಾಧನೆ ಮಾಡಬಹುದು. ನೋಡಿ, ಎರಡೆರಡು ವಿಳೆದೆಲೆ ತೆಗೆದುಕೋಬೇಕು. ಎರಡೆರಡು ವಿಳೆ ವಿಳೆದೆಲೆನೂ ಕೂಡ ನಾವು ಮೂರು ರಂಗೋಲಿಯ ಮೇಲೂ ಕೂಡ ಇಡಬೇಕಾಗುತ್ತದೆ. ಇದರಲ್ಲಿ ನಾವು ಮಧ್ಯ ಮೊದಲು ಮಾಡಬೇಕಾಗಿರುವಂಥದ್ದು ಎಳ್ಳು, ಕಪ್ಪು ಎಳ್ಳನ್ನೇ ಉಪಯೋಗಿಸ್ಕೋಬೇಕಾಗುತ್ತದೆ. ಹಾಗೆ ಮತ್ತೊಂದು ಉಪ್ಪನ್ನು ಹಾಕಬೇಕು. ಮತ್ತೊಂದು ವಿಳೆದೆಲೆಗೆ ಅಂದರೆ ಎಡಬದಿಯಲ್ಲಿರುವಂಥ ವಿಳೆದೆಲೆಗೆ ನಾವು ಉಪ್ಪನ್ನು ಹಾಕಬೇಕು. ಹಾಗೆ ಬಲಬದಿಯಲ್ಲಿರುವಂಥ ವಿಳೆದೆಲೆ ಮೇಲೆ ನಾವು ಅಕ್ಕಿಯನ್ನು ಹಾಕಬೇಕಾಗುತ್ತದೆ. ಈ ರೀತಿಯಾಗಿ ಉಪ್ಪು ಮತ್ತು ಎಳ್ಳು ಮತ್ತು ಅಕ್ಕಿ ಈ ರೀತಿಯಾಗಿ ನಾವು ದೀಪಾರಾಧನೆಗೆ ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ಈ ದೀಪಾರಾಧನೆಗೆ ನೀವು ಮಣ್ಣಿನ ದೀಪವನ್ನೇ ತೆಗೆದುಕೋಬೇಕು ಆದಷ್ಟು. ಆಮೇಲೆ ಇದನ್ನ ನೀವು ಪ್ರತಿ ವರ್ಷವೂ ನೀವು ಅದೇ ದೀಪವನ್ನು ಉಪಯೋಗಿಸ್ಕೋಬೋದು, ತೊಂದರೆ ಇಲ್ಲ. ಹಾಗೆಯೇ ನಾವು ಯಾವೆಲ್ಲ ಕಾರಣಕ್ಕೋಸ್ಕರ ನಾವು ಈ ವಸ್ತುಗಳನ್ನ ಹಾಕಿ ದೀಪಾರಾಧನೆ ಮಾಡಬೇಕಪ್ಪ ಅಂತಂದರೆ ನೋಡಿ, ಈಗ ನಾನು ಎಳ್ಳಿನಿಂದ ಬರ್ತೇನೆ. ಎಳ್ಳು ಯಾವ ಕಾರಣಕ್ಕಪ್ಪ ಅಂತಂದರೆ ಈಗ ನಮಗೆ ಪಿತೃಗಳು ಏನಪ್ಪ ಅಂತಂದರೆ ವರ್ಷದಲ್ಲಿ ಎರಡು ಬಾರಿ ನಮ್ಮ ಮನೆಗೆ ಬರ್ತಾರಂತೆ. ಒಂದು ಮಹಾಲಯ ಅಮಾವಾಸ್ಯೆ ಸಮಯದಲ್ಲಿ ಮಧ್ಯಾಹ್ನದ ಸಮಯದಲ್ಲಿ ಬರ್ತಾರೆ, ಅಂದರೆ ಹಗಲಿನ ಸಮಯದಲ್ಲಿ ನಮ್ಮ ಮನೆಗೆ ಬರ್ತಾರೆ. ಆಗ ನಮ್ಮ ಪೂಜೆಯನ್ನು ನೋಡಿಕೊಂಡು ಅವರು ಸಂತೋಷವಾಗಿ ಅವರು ನಮಗೆ ಆಶೀರ್ವಾದ ಮಾಡ್ತಾರೆ. ಹಾಗೆಯೇ ಮತ್ತೊಂದು ಸಮಯ ಅಂದರೆ ದೀಪಾವಳಿ ಅಮಾವಾಸ್ಯೆ ದಿವಸನೇ ಬರ್ತಾರೆ, ಅದು ಸಂಜೆಯ ಸಮಯದಲ್ಲಿ ಬರ್ತಾರೆ. ಹಾಗಾಗಿ ನಾವು ಈ ದೀಪಾರಾಧನೆ ಅವರು ನಮಗೆ ನೋಡಿದಾಗ ಅವ್ರಿಗೆ ಮನಸ್ಸಿಗೆ ತುಂಬ ಖುಷಿಯಾಗಿ ಅವರು ನಮಗೆ ಆಶೀರ್ವಾದ ಮಾಡ್ತಾರಂತೆ. ಇವರ ಯಾವಾಗಲೂ ಇವರ ಒಂದು ಕುಟುಂಬ ಪ್ರತಿ ಒಂದು ಮನೆಯಲ್ಲಿ ಇರುವಂಥ ಎಲ್ಲರೂ ಕೂಡ ಒಂದು ಖುಷಿಯಾಗಿರಬೇಕು, ಇವ್ರ ಕುಟುಂಬ ಬೆಳೆಯಬೇಕು, ಸಂತಾನ ಅಭಿವೃದ್ಧಿ ಆಗಬೇಕು, ಇವೆಲ್ಲವನ್ನು ಅವರು ನಮಗೆ ಆಶೀರ್ವಾದ ಮಾಡಿ ಹೋಗ್ತಾರಂತೆ. ಹಾಗಾಗಿ.
ನಾವು ಈ ಒಂದು ದೀಪಾರಾಧನೆ ಮಾಡಬೇಕಾಗುತ್ತದೆ. ಹಾಗೇನೆ ಅಕ್ಕಿ ಏನಕ್ಕಪ್ಪ ಅಂತಂದ್ರೆ ಅನ್ನಪೂರ್ಣೇಶ್ವರಿ ಅಮ್ಮನವರ ಅನುಗ್ರಹಕ್ಕಾಗಿ. ಮತ್ತೊಂದು ಕಾರಣ ಏನಪ್ಪಾ ಅಂತಂದ್ರೆ ಒಂದು ಕುಲದೇವರ ಅನುಗ್ರಹ ಪಡೆಯೋದಕ್ಕೋಸ್ಕರ ನಾವು ಅಕ್ಕಿಯನ್ನು ಉಪಯೋಗಿಸ್ಕೊಳ್ತೇವೆ. ಬಹುಮುಖ್ಯವಾಗಿ ನಾವು ಉಪ್ಪನ್ನು ಏನಕ್ಕೆ ಉಪಯೋಗಿಸ್ಕೊಳ್ತೀವಿ ಅಂತಂದ್ರೆ ನೋಡಿ, ನಮಗೆ ಲಕ್ಷ್ಮಿ ಅನುಗ್ರಹ ಬೇಕೇ ಬೇಕಾಗುತ್ತದೆ. ಹಾಗಾಗಿ ಲಕ್ಷ್ಮಿಯ ಅನುಗ್ರಹ ಪಡೆಯಲು ಅದರ ಜೊತೆಯಲ್ಲಿ ಯಾರ ಒಂದು ಕೆಟ್ಟ ದೃಷ್ಟಿಯೂ ಕೂಡ ಬೀಳಬಾರದು ಅಂತೇಳಿ. ಅಂದ್ರೆ ಈಗ ನಿಮಗೆ ಸರಳವಾಗಿ ಹೇಳ್ಬೇಕು ಅಂದ್ರೆ ಮನೆಗೆ ಯಾರೋ ಬರ್ತಾರೆ, ಓ ಈ ವಸ್ತು ಎಷ್ಟು ಚೆನ್ನಾಗಿದೆ, ನಿಮ್ಮ ಮನೆ ಚೆನ್ನಾಗಿದೆ, ನೀವು ಹಾಕೊಳ್ಳೋಂಥ ಬಟ್ಟೆಗಳು ಚೆನ್ನಾಗಿದೆ, ಒಡವೆ ಚೆನ್ನಾಗಿದೆ, ಹೀಗೆ ಯಾರಾದರೂ ಏನೋ ಅಂದಾಗ ಅವರ ಒಂದು ಕೆಟ್ಟ ದೃಷ್ಟಿ ನಮ್ಮ ಮೇಲೆ ಬಿದ್ದಾಗ ಅದರ ನಿವಾರಣೆ ಮಾಡಿಕೊಳ್ಳೋಸ್ಕರ ನಾವು ಈ ಒಂದು ದೀಪಾರಾಧನೆ ಮಾಡ್ತೇವೆ. ಅದರ ಜೊತೆಲಿ ನಿಮ್ಮ ಸಾಲದ ಸಮಸ್ಯೆ ಕಡಿಮೆ ಆಗಿ ಒಂದು ಹಣದ ಹರಿವು ಹೆಚ್ಚು ಮಾಡಿಕೊಳ್ಳಲು ನಾವು ಈ ಉಪ್ಪನ್ನು ಬಳಸಿ ದೀಪಾರಾಧನೆ ಮಾಡಬೇಕಾಗುತ್ತದೆ. ಹಾಗಾಗಿ ನೋಡಿ, ಇಷ್ಟೊಂದು ಕಾರಣ ಇರಬೇಕಾದ್ರೆ ನಾವು ಯಾಕೆ ತಪ್ಪಿಸ್ಕೋಬೇಕು ಈ ಒಂದು ದೀಪಾರಾಧನೆ ಮಾಡೋದಲ್ವಾ? ಅದರಲ್ಲೂ ದೀಪಾವಳಿ ಅಮಾವಾಸ್ಯೆ ದಿವಸವೇ ನಾವು ಈ ಒಂದು ದೀಪಾರಾಧನೆ ಮಾಡಬೇಕಾಗುತ್ತದೆ. ಸಂಜೆಯ ಸಮಯದಲ್ಲಿ ನಾವು ಈ ಒಂದು ದೀಪಾರಾಧನೆ ಮಾಡಬೇಕು. ಈ ದೀಪಾರಾಧನೆಗೆ ನಾವು ಎಳ್ಳೆಣ್ಣೆನೇ ಉಪಯೋಗಿಸ್ಕೋಬೇಕು. ಎಳ್ಳೆಣ್ಣೆ ಹಾಕಿ ಅಥವಾ ನೀವು ದೀಪಕ್ಕೆ ಹಾಕುವಂತ ಎಣ್ಣೆನೂ ಸಹ ಉಪಯೋಗಿಸ್ಕೋಬಹುದು. ಹಾಗೆಯೇ ಬತ್ತಿ ಅಂತ ಬಂದಾಗ ಎರಡೆರಡು ಬತ್ತಿಯನ್ನು ಒಂದು ಬತ್ತಿಯನ್ನಾಗಿ ಮಾಡಿ ನಾವು ಮೂರೂ ದೀಪಕ್ಕೂ ಕೂಡ ನಾವು ಬತ್ತಿಯನ್ನು ಹಾಕಬೇಕಾಗುತ್ತದೆ. ಹಾಗೇನೆ ದೀಪಾವಳಿ ಅಮಾವಾಸ್ಯೆ ಅಂತ ಬಂದಾಗ ನಾವು ಎಂದು ಈ ದೀಪಾರಾಧನೆ ಮಾಡ್ಬೇಕಪ್ಪ ಅಂತ ಅಂದ್ರೆ ಈಗ ಇಪ್ಪತ್ತನೇ ತಾರೀಕು ಸೋಮವಾರ ಮಧ್ಯಾಹ್ನ ಮೂರು ಗಂಟೆ ನಲವತ್ತೈದು ನಿಮಿಷಕ್ಕೆ ನಮಗೆ ಈ ದೀಪಾವಳಿ ಅಮಾವಾಸ್ಯೆಯು ಪ್ರಾರಂಭವಾಗುವಂಥದ್ದು. ಇಪ್ಪತ್ತೊಂದನೇ ತಾರೀಕು ಮಂಗಳವಾರ ಸಾಯಂಕಾಲ ಐದು ಗಂಟೆ ನಲವತ್ತೈದು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಹಾಗಾಗಿ ನಾವು ಇದನ್ನ ಸೋಮವಾರ ಸಂಜೆಯ ಸಮಯದಲ್ಲಿ ಅಂದ್ರೆ ಆರು ಗಂಟೆ ನಂತರ ನೀವು ಈ ಒಂದು ದೀಪಾರಾಧನೆ ಮಾಡಿಕೊಳ್ಳಬೇಕಾಗುತ್ತದೆ. ಇದನ್ನ ಸಂಜೆಯ ಸಮಯದಲ್ಲೇ ಮಾಡಬೇಕಾಗಿರೋದ್ರಿಂದ ನೀವು ಸೋಮವಾರವೇ ಮಾಡಬೇಕಾಗುತ್ತದೆ. ಇನ್ನ ಮಂಗಳವಾರ ನೀವು ಇದನ್ನು ಎಂದು ವಿಸರ್ಜನೆ ಮಾಡಬೇಕು ಅಂತಂದ್ರೆ ಮಂಗಳವಾರ ನಮಗೆ ದೀಪಾವಳಿ ಅಮಾವಾಸ್ಯೆ ಮುಗಿಯೋದೇ ಸಾಯಂಕಾಲ ಐದು ಗಂಟೆ ನಲವತ್ತೈದು ನಿಮಿಷವಾಗುತ್ತದೆ. ಅಲ್ಲಿವರೆಗೂ ವಿಸರ್ಜನೆ ಮಾಡಬೇಡಿ. ಸೋಮವಾರ ಬೆಳೆ ಸಾಯಂಕಾಲ ನೀವು ಏನು ಹಚ್ಚಿರ್ತೀರ ಒಮ್ಮೆ ಹಚ್ಚಿದರೆ ಸಾಕು. ಆದರೆ ವಿಸರ್ಜನೆ ಮಾತ್ರ ನೀವು ಸಾಯಂಕಾಲ ಐದು ಮುಕ್ಕಾಲು ನಂತರದಲ್ಲಿ ನೀವು ಇದನ್ನ ವಿಸರ್ಜನೆ ಮಾಡಬಹುದು. ವಿಸರ್ಜನೆ ಅಂತ ಬಂದಾಗ ಏನು ಮಾಡಬೇಕು ಅಂದ್ರೆ ದೀಪವನ್ನು ತೆಗೆದು ಶುದ್ಧಿ ಮಾಡಿ ತೆಗೆದಿಟ್ಕೊಳ್ಳಿ. ಅದರ ಮುಂದಿನ ವರ್ಷ ಅಥವಾ ಯಾವುದೇ ಒಂದು ಪೂಜೆಗೂ ಕೂಡ ನೀವು ಈ ಒಂದು ದೀಪವನ್ನು ಉಪಯೋಗಿಸಿಕೊಳ್ಳಬಹುದು. ಇನ್ನು ದೀಪದ ಕೆಳಗಿರುವಂಥ ಉಪ್ಪನ್ನು ನೀರಿನಲ್ಲಿ ಆದಷ್ಟು ಕರಗಿಸಿ ಅದನ್ನು ಯಾವುದಾದ್ರೂ ಒಂದು ಗಿಡಗಳಿಗೆ ಹಾಕಬಹುದು. ಇನ್ನು ಎಳ್ಳು ಅಷ್ಟೇನೆ, ಎಳ್ಳು ಮತ್ತು ಅಕ್ಕಿಯನ್ನು ಮಿಕ್ಸ್ ಮಾಡಿ ನೀವು ಯಾವ್ದಾದ್ರು ಬರ್ಡ್ಸ್ಗಳಿಗೆ ಅಂದರೆ ಪಕ್ಷಿಗಳಿಗೆ ಹಾಕಬಹುದು. ಅಥವಾ ನಿಮ್ಮ ಟೆರೆಸ್ ಮೇಲೆ ಹಾಕಿದ್ರೆ ಯಾವುದಾದ್ರೂ ಒಂದು ಪಕ್ಷಿಗಳು ಕೂಡ ತೆಗೆದುಕೊಳ್ತವೆ. ಇಲ್ಲಾಂದ್ರೆ ಯಾರೂ ತುಳಿಯದೇ ಇರುವಂಥ ಜಾಗದಲ್ಲಿ ಒಂದು ಮರದ ಬಳಿ ನೀವು ಆ ಒಂದು ದೀಪವನ್ನು, ಅಂದ್ರೆ ದೀಪ ಅಲ್ಲ, ಆ ವಸ್ತುಗಳನ್ನು ಇಡಬೇಕಾಗತ್ತೆ. ದೀಪ ಶುದ್ಧಿ ಮಾಡಿ ತೆಗೆದಿಟ್ಕೊಳ್ಳಿ. ಇದಿಷ್ಟು ನೀವು ದೀಪಾವಳಿ ಅಮಾವಾಸ್ಯೆ ದಿವಸವೇ ಸೋಮವಾರ ಸಾಯಂಕಾಲವೇ ನೀವು ಈ ಒಂದು ದೀಪಾರಾಧನೆ ಮಾಡಬೇಕಾಗುತ್ತದೆ. ಇದರ ಜೊತೆಲಿ ನೀವು ಯಮದೀಪಾರಾಧನೆಯೂ ಸಹ ಮಾಡಿರ್ತೀರಿ. ಧನತ್ರಯೋದಶಿ ದಿವಸ ನಾವು ಯಮದೀಪಾರಾಧನೆ ಮಾಡಿರ್ತೀವಿ. ಹಾಗಾಗಿ ನೀವು ಈ ಒಂದು ದೀಪಾರಾಧನೆ ಮಾಡೋದ್ರಿಂದ ವಿಶೇಷವಾಗಿ ನಿಮಗೆ ಫಲಪ್ರಾಪ್ತಿ ಆಗ್ತಾ ಹೋಗುತ್ತದೆ. ಹಾಗೆಯೇ ದೀಪಾವಳಿ ಹಬ್ಬಕ್ಕೆ ಸಂಬಂಧಪಟ್ಟಂತೆ ಇನ್ನೂ ತುಂಬ ವಿಚಾರಗಳು ತಿಳಿಸ್ಕೊಡುವಂಥದ್ದಿದೆ. ಹಾಗೆಯೇ ನಾನು ಒಂದು ಶುಭ ಮುಹೂರ್ತಗಳು ತಿಳಿಸ್ಕೊಡ್ತೇನೆ ಮುಂದಿನ ದಿನಗಳಲ್ಲಿ. ಆ ಒಂದು ಮುಹೂರ್ತದಲ್ಲಿ ನೀವು ಸಂಜೆಯ ಸಮಯದಲ್ಲಿ ನೀವು ಈ ಒಂದು ದೀಪಾರಾಧನೆ ಮಾಡಿ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.